ಏ ಹರದ ಸಾಕು, ಹಚ್ಚಿರಿ ಮೊದಲ. ಸಾಕು ಸಾಕು ಸಾಕು, ಹಚ್ಚಿರಿ ಮೊದಲು ಹಚ್ಚಿರಿ.
ಗೌಡ್ರಿಗೆ, ಅಪ್ಪ ಮಕ್ಕಳಿಗೆ, ಅಪ್ಪ ಮಕ್ಕಳಿಗೆ, ಯತ್ನಾಳ್ ಗೌಡ್ರಿಗೆ, ಬಿಜೆಪಿ ಹೈಕಮಾಂಡ್ಗೆ.
ಕೇಂದ್ರ ಸರ್ಕಾರಕ್ಕೆ, ಅಪ್ಪ ಮಕ್ಕಳಿಗೆ, ಅಪ್ಪ ಮಕ್ಕಳಿಗೆ, ಅಪ್ಪ ಮಕ್ಕಳಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಹಿಂದೂ ಹುಲಿ ಬಸನಗೌಡ್ರಿಗೆ, ಹಿಂದೂ ಹುಲಿ ಬಸನಗೌಡ್ರಿಗೆ. ನಮಗೆ ಪಕ್ಷ ಮುಖ್ಯವಲ್ಲ, ವ್ಯಕ್ತಿ ಮುಖ್ಯ, ನಮ್ಮ ಧರ್ಮ ಮುಖ್ಯ. ಧರ್ಮದ ಹಾದಿಯಲ್ಲಿ ನಡೆಯುತ್ತಿರುವ ಶ್ರೀಯುತ ವಿಜಯಪುರ ನಗರ ಶಾಸಕರು ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಈ ಬಿಜೆಪಿ ಪಕ್ಷ ಸತತ ಒಂದು 3-4 ವರ್ಷಗಳಿಂದ ಬಹಳ ಕೆಟ್ಟದಾಗಿ ನಡೆಸಿಕೊಂಡು ಬಂದಿತ್ತು. ಆದರೂ ಕೂಡ ಅವರು ಯಾವುದೇ ಒಂದು ಈ ನಾಯಿಗಳ ಮುಖ ನೋಡಬಾರದು, ನಮ್ಮ ಸಮಾಜದ ಮುಖ ನೋಡಬೇಕು, ನಮ್ಮ ಧರ್ಮದ ದಾರಿ ಬಿಟ್ಟು ಹೋಗಬಾರದೆಂದು ಆ ಪಕ್ಷದಲ್ಲಿ ಉಳಿದು ಒಂದು ಪಕ್ಷಕ್ಕಾಗಿ ಸತತ 4-5 ವರ್ಷಗಳಿಂದ ರಾಜ್ಯದಲ್ಲಿ ಒಂದು ಹೋದ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಒಂದು ಸ್ಟಾರ್ ಪ್ರಚಾರಕರಾಗಿ ಇಡೀ ಕರ್ನಾಟಕದಾದ್ಯಂತ ತಮ್ಮ ಪ್ರಚಾರದ ಮುಖಾಂತರ ಹಿಂದುತ್ವದ ಧ್ವನಿ ಎತ್ತಿ ಈ ರಾಜ್ಯದಲ್ಲಿ ಒಂದು ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಗಿ ತಿರುಗಾಡಿದಂತ ಬಸನಗೌಡ ಯತ್ನಾಳ್ ಅವರಿಗೆ ಇಂದು ಕೇಂದ್ರದ ಸರ್ಕಾರದ ಬಿಜೆಪಿ ಹೈಕಮಾಂಡ್ ಯಾವ ಒಂದು ನಾಲ್ಕು ಶಕುನಿಗಳ ಮಾತು ಕೇಳಿ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿ, ನೀವು ಬಸನಗೌಡರ ಭವಿಷ್ಯ ಹಾಳು ಮಾಡಲಿಲ್ಲ, ಕರ್ನಾಟಕದಲ್ಲಿಯ ಕೋಟ್ಯಾಂತರ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡಿದ್ದೀರಿ, ಬಿಜೆಪಿ ಪಕ್ಷವನ್ನು ನೀವು ನಾಶ ಮಾಡುತ್ತಿದ್ದೀರಿ, ನಿಮ್ಮ ಪಂಕವನ್ನು ನೀವೇ ಕಟ್ಟು ಮಾಡಿಕೊಂಡಿದ್ದೀರಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದಲ್ಲಿ ಬರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಈಗ ಮೊದಲನೇದಾಗಿ ಬರುತ್ತದೆ. ಅದರಲ್ಲೇ ಗೊತ್ತಾಗುತ್ತದೆ ಬಸನಗೌಡರ ತಾಕತ್ತೇನದ ಅಂತ ಹೇಳಿ. ಮುಂದಿನ ದಿನಮಾನಗಳಲ್ಲಿ ಈ ಪಕ್ಷ ಬಿಜೆಪಿ ರಾಜ್ಯದಲ್ಲಿ ಈಗ ಬಂದಿದ್ದು 66, ಮುಂದಿನ ದಿನಮಾನಗಳಲ್ಲಿ 30 ಸೀಟ್ ಗೆದ್ದು ತೋರಿಸಲಿ ಇವರ ತಾಕತ್ತಿದ್ದರೆ. ಒಂದು ಹಿಂದೂ ಧ್ವನಿಯಾಗಿ ರಾಜ್ಯದಲ್ಲಿ ಉಳಿದಿರುವ ಏಕೈಕ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ತಂದೆ ಮಕ್ಕಳು ಯಡಿಯೂರಪ್ಪನವರ ಮತ್ತು ವಿಜಯೇಂದ್ರನವರು ಸೇರಿ ರಾಜ್ಯದಲ್ಲಿನ ಹಿಂದೂ ನಾಯಕರನ್ನು ಶ್ರೀಯುತ ಈಶ್ವರಪ್ಪನವರು ಮತ್ತು ಹಾಗೆ ಅನಂತಕುಮಾರ್ ಹೆಗಡೆ ಅವರು, ಪ್ರತಾಪ್ ಸಿಂಹನವರು, ಹೀಗೆ ಹಲವಾರು ಮಹಾನ್ ನಾಯಕರನ್ನು ಪಕ್ಷದಿಂದ ಅವಮಾನಗೊಳಿಸಿ ಉಚ್ಚಾಟನೆ ಮಾಡಿ ಯಾವುದೇ ಟಿಕೆಟ್ ಕೊಡದ ಹಾಗೆ ಒಂದು ಬಿಜೆಪಿ ಪಕ್ಷವನ್ನು ಸ್ವತಃ ಮನೆಗಾಗಿ ಇಟ್ಟುಕೊಂಡಂತ ಈ ದುಷ್ಟರಿಗೆ ಧಿಕ್ಕಾರವಿರಲಿ ಎಂದು ಹೇಳುತ್ತಾ, ಮುಂದಿನ ದಿನಮಾನಗಳಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮತ್ತೆ ಬಿಜೆಪಿ ಪಕ್ಷ ಸೇರುವುದೇ ಆದರೆ ಅವರು ಇವರು ನಾಲ್ಕು ಜನರ ಜೊತೆ ಸೇರುವುದು ನಮಗೆ ಇಷ್ಟ ಇಲ್ಲ. ಕೇಂದ್ರದ ನರೇಂದ್ರ ಮೋದಿ ಅವರು ಹಾಗೂ ಅಮಿತ್ ಶಾ ಅವರು ಖುದ್ದು ಬಿಜಾಪುರಕ್ಕೆ ಬಂದು ಬಸನಗೌಡ ಯತ್ನಾಳ್ ಅವರನ್ನು ಒಂದು ಸಕಲ ಗೌರವಪೂರ್ವಕವಾಗಿ ಸ್ವಾಗತ ಮಾಡಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಯತ್ನಾಳ್ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ. ಅವರು 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿರುವ ದುಷ್ಟ ಕೇಂದ್ರ ನಾಯಕರಿಗೆ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ, ಯಡಿಯೂರಪ್ಪನವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.